ನೀವೆಲ್ಲ ನಿಜವಾಗ್ಲೂ ನಕಲಿ, ನೀವೆಲ್ಲ ದೇಶದ್ರೋಹಿಗಳು. ನಿಮಗೆ ವೋಟಿಗೋಸ್ಕರ, ಚುನಾವಣೆಗೋಸ್ಕರ ನೀವೆಲ್ಲರೂ ನಕಲಿ ಹಿಂದೂಗಳು ಅಂತ ಈಗ ಅರ್ಥ ಆಗ್ತಾ ಇದೆ. ನೀವು ನಿಮ್ಮ ರಾಜಕೀಯಕ್ಕೋಸ್ಕರ ಅಂತ ನೀವು ದೇಶನ ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ನೀವು ಮಾಡ್ತಿರೋದು ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಜಾತಿಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ದೇಶಪ್ರೇಮ ಆಗಿದ್ದರೆ ನೀವು ಬಾಯ್ಕಾಟ್ ಮಾಡಿ ನಿಲ್ಲಿಸ್ಬೇಕಾಗಿತ್ತು. ನಮಗೆ ಬೇಕಿಲ್ಲ ಇದು ಈ ಕ್ರಿಕೆಟ್ ಮ್ಯಾಚು. ಜನ ಸತ್ತಿದಾರ್ರಿ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳ್ತೀರಲ್ಲ, ಇಂಡಿಯಾ ಪಾಕಿಸ್ತಾನ್ ಅಂತ. ಇವತ್ತು ನಾವು ನಮ್ಮ ದೇಶದ ಮಹಿಳೆಯರು ನಾವೆಲ್ಲರೂ ಇವತ್ತು ಬಂದು ಮಹಿಳಾ ಕಾಂಗ್ರೆಸ್ಸಿಂದ ನಾವು ಪ್ರತಿಭಟನೆ ಮಾಡಿದ್ವಿ. ಯಾಕಂದರೆ 4-5 ತಿಂಗಳು ಇನ್ನೂ ಆಗಿಲ್ಲ. ಪೆಹಲ್ಗಾಮಲ್ಲಿ ಏನಾಯಿತು ನಾವೆಲ್ಲರೂ ಸಹ ನೋಡಿದಾದ್ಮೇಲೆ ನಮಗೆ ನಿಜವಾಗ್ಲೂ ರಕ್ತ ಕುದೀತು. ಅಮಾಯಕರನ್ನ ಬಂದು ಗುಂಡಿಟ್ಟು ಸಾಯಿಸಿದ್ರು 23 ಜನ ಜನರನ್ನ. ಅದಾದಮೇಲೆ ಪಾಪ ನಿಜವಾಗ್ಲೂ ನಮಗೊಂಥರ ಇಡೀ ದೇಶ, ಯಾವುದೇ ಪಕ್ಷ ಎಲ್ಲ ಪಕ್ಕಕ್ಕಿಟ್ಬಿಟ್ಟು ನಾವೆಲ್ಲರೂ ಭಾರತೀಯರು, ಆಪರೇಷನ್ ಸಿಂಧು ಅಂತ ಮಾಡಿದ್ರು, ನಾವೆಲ್ಲರೂ ಒಂದೇ ಅಂತ ನಾವು ನಿಂತ್ಕೊಂಡ್ವಿ. ಆದರೆ ನಮಗೆ ಏನು ನೋವಾಗಿದ್ದು ಅಂದರೆ ಇನ್ನೂ ಕಣ್ಣೀರು ಇನ್ನೂ ಒಣಗಿಲ್ಲ. ಇಷ್ಟು ಬೇಗ ಇಂಡಿಯಾ ಪಾಕಿಸ್ತಾನ್ ವಿರುದ್ಧ ಒಂದು ಕ್ರಿಕೆಟ್ ಪಂದ್ಯಾವಳಿ ಮಾಡಕ್ಕೆ ಹೊರಟಿದಾರಲ್ಲ ಕೇಂದ್ರ ಸರ್ಕಾರ, ನಿಜವಾಗ್ಲೂ ನಮಗೆ ಬಹಳ ನೋವಾಗ್ತಾ ಇದೆ. ನಾವು ನಿಜವಾಗ್ಲೂ ಏನಂತ ಕೇಳ್ಕೊತಾ ಇದ್ದೀವಿ ಅಂದರೆ, ನಿಮಗೆ ದುಡ್ಡಿಗೋಸ್ಕರ, TRPಗೋಸ್ಕರ ಯಾಕೆ ಮಾಡ್ತಿದ್ದೀರಿ? ಆ ಉಗ್ರವಾದಿಗಳು, ಭಯೋತ್ಪಾದಕರು ಯಾರಿದ್ದಾರೆ ಅವ್ರನ್ನ ನಿಜವಾಗ್ಲೂ ಫಸ್ಟು ಹಿಡ್ದಿದ್ದೀರಾ? ಇಲ್ಲ. ನಮಗೆ ಬೇಕಿಲ್ಲ ಇದು ಈ ಕ್ರಿಕೆಟ್ ಮ್ಯಾಚು. ಜನ ಸತ್ತಿದಾರ್ರಿ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳ್ತೀರಲ್ಲ, ಇಂಡಿಯಾ ಪಾಕಿಸ್ತಾನ್ ಅಂತ, ಇವರೆಲ್ಲ ಹಿಂದೂಗಳಲ್ವಾ? ಮೊನ್ನೆನೂ ಅಷ್ಟೇ ನಮ್ಮ ರಾಜ್ಯದಲ್ಲಿ ಏನಾಯಿತು ನಾವು ನೋಡ್ತಾ ಇದ್ದೀವಿ. ಮದ್ದೂರಲ್ಲಿ, ದಸರಾ ಅಲ್ಲಿ ನಮ್ಮ ರಾಜ್ಯದಲ್ಲೇ ಇಷ್ಟೊಂದು ಜನ ಹೋದ್ರಲ್ವಾ ಎಲ್ಲ BJPಯ ನಾಯಕರು. ನೀವೀಗ ಮಾತಾಡಿ, ಅಮಿತ್ ಶಾ ಅವ್ರ ಕೇಂದ್ರ BJP ಕೇಂದ್ರ ಗೃಹ ಮಂತ್ರಿಗಳಲ್ವಾ? ಗೃಹ ಮಂತ್ರಿಗಳಾಗಿ ನಿಮ್ಮ ಮಗ BCCI chairman ಅಂತ ನೀವು ಇಷ್ಟು ಬೇಗ ಪಂದ್ಯಾವಳಿ ಮಾಡ್ತಿದ್ದೀರಾ? ನಿಮಗೆ ನಿಜವಾಗ್ಲೂ ನಮ್ಮ ಭಾರತೀಯರು ಅವರು ನಿಜವಾಗ್ಲೂ ಅವರು ವಿಧವೆ ಆಗಿದ್ದಾರೆ, ಅವರು ಮಕ್ಕಳು ಕಳ್ಕೊಂಡಿದ್ದಾರೆ, ತಂದೆ ತಾಯಿ ತಮ್ಮ ಅಣ್ಣ ಮಗನ ಕಳ್ಕೊಂಡಿದ್ದಾರೆ. ನಿಮಗೆ ನಿಜವಾಗ್ಲೂ ಮನಸ್ಸಾಕ್ಷಿ ಇಲ್ವಾ? ಈ ನಾನು CT Ravi ಅವ್ರಿಗೆ, ತೇಜಸ್ವಿ ಸೂರ್ಯ ಅವ್ರಿಗೆ, ಅಶೋಕ್ ಅವ್ರಿಗೆ, ವಿಜೇಂದ್ರ ಅವ್ರಿಗೆ, ಯತ್ನಾಳ್ ಅವ್ರಿಗೆ ನಾನು ಕೇಳಕ್ಕೆ ಬಯಸ್ತೀನಿ, ಈಗೆಲ್ಲ ಎಲ್ರಿ ನಿಮ್ಮ ಆಕ್ರೋಶ? ಹಾಂ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ಬೇಳೆ ಬೇಯಿಸ್ತಾ ಇದ್ರಲ್ಲ ಹೋಗಿ ಮೊನ್ನೆ ಮದ್ದೂರಲ್ಲಿ, ಈಗ ಎಲ್ರಿ ಹೋಯ್ತು? ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಮಾತಾಡಿ ಈಗ.
ನಿಜವಾಗ್ಲೂ ನೀವು ನಿಮ್ಮ ರಾಜಕೀಯಕ್ಕೋಸ್ಕರ ಅಂತ ನೀವು ದೇಶನ ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ನೀವು ಮಾಡ್ತಿರೋದು ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಮಾತಾಡಿ. ಈಗ ಮೊನ್ನೆ ಹೇಳಿದ್ರು, ಮೋದಿಯವ್ರು ಹೇಳಿದ್ರು 5 ತಿಂಗಳ ಹಿಂದೆ, ಖೂನ್ ಬಹೇಗಾ ನೈತೋ ಪಾನಿ ಬಹೇಗಾ ಅಂತ. ನೀರು ಬಿಟ್ರಲ್ಲ. ಆಮೇಲೆ ಚೈನಾ ಮತ್ತು ಎಲ್ಲ ದೇಶ, ಒಂದು ದೇಶ ಬಿಟ್ಟು ಎಲ್ಲರೂ ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡಿದ್ರು. ನೀವೆಲ್ಲರೂ ಹೋಗಿ ಪ್ರಧಾನಮಂತ್ರಿಯವರು ಇಷ್ಟು ದಿವಸ 11 ವರ್ಷ ಎಲ್ಲ ದೇಶಕ್ಕೆ ಹೋಗಿ ಅವ್ರನ್ನ ತಬ್ಕೊಂಡು ಏನು ಪ್ರಯೋಜನ? ಚೈನಾಗೆ ಮೊನ್ನೆ ಹೋಗಿದ್ದೀರಾ. ನಮಗೆ ಈ ರೀತಿ ಗೂಬೆ ಕೂರ್ಸಕ್ಕ ಈಗ ಈ ರೀತಿ ಕ್ರಿಕೆಟ್ ಆಡ್ತಿರೋದು? ನಿಜವಾಗ್ಲೂ ಅಟ್ಲೀಸ್ಟ್ ಈಗಲಾದರೂ ಎಲ್ರಿಗೂ ಸ್ವಲ್ಪ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿ. ನಿಮಗೆ ವೋಟಿಗೋಸ್ಕರ, ಚುನಾವಣೆಗೋಸ್ಕರ ನೀವೆಲ್ಲರೂ ನಕಲಿ ಹಿಂದೂಗಳು ಅಂತ ಈಗ ಅರ್ಥ ಆಗ್ತಾ ಇದೆ. ನೀವೆಲ್ಲ ನಿಜವಾಗ್ಲೂ ನಕಲಿ, ನೀವೆಲ್ಲ ದೇಶದ್ರೋಹಿಗಳು. ದೇಶದ ಮೇಲೆ ನಿಜವಾಗ್ಲೂ ನೀವು ಅಸಲಿ ಹಿಂದೂಗಳಾಗಿದ್ದರೆ ನೀವು ಯಾವತ್ತೂ ನಮ್ಮ ಧರ್ಮನ ಈ ರೀತಿ ಬಳಸ್ಕೋತಾ ಇರಲಿಲ್ಲ. ಹಿಂದೂ ಮುಸ್ಲಿಂ ಪಾಕಿಸ್ತಾನ್ ಅಂತ ಹೇಳಿದ್ರಲ್ಲ, ಈಗ ಎಲ್ಲೋಯ್ತು ಮ್ಯಾಚ್ ಪಂದ್ಯಾವಳಿ? ಈಗ 8 ಗಂಟೆಗೆ ಶುರು ಆಗುತ್ತೀಗ. ಮಾತಾಡಿದ್ದಾರೆ ಯಾರಾದರೂ BJPಯ ನಾಯಕರು? ಇಲ್ಲ. ಪಾಪ ಆ ತೀರೋಗಿದಾರಲ್ಲ, ಅವರೇ ಮಾತಾಡಿದ್ದಾರೆ. ಅವ್ರ ಹೆಂಡತಿ ದ್ವಿವೇದಿ, ಶುಭಂ ದ್ವಿವೇದಿ ಅವರ ಪತ್ನಿ, ಪಾಪ ಅವರ ವಿಧವೆ, ಅವ್ರ ಮಾಂಗಲ್ಯ ನಿಜವಾಗ್ಲೂ ಹೋಗಿದೆ ಅಲ್ಲ. ನಿಮ್ಗೆ ಇನ್ನೂ ಸ್ವಲ್ಪ ಮನಸ್ಸಾತ್ರಿ ಸಾಕ್ಷಿ ಆಗಿದ್ರು ಇದೆಯಾ? ಇದೆಲ್ಲ ಬಿಡಿ, ಬೇಡ. ದೇಶಕ್ಕೋಸ್ಕರ ನಮಗೆ ಭದ್ರತೆ ಬೇಕು, ಸುರಕ್ಷತೆ ಬೇಕು. ಸುಮ್ಮನೆ ನಿಮ್ಮ ದುಡ್ಡುಗೋಸ್ಕರ ಮಾಡೋದು ಬಿಡಿ. ಈಗಲಾದರೂ ಸ್ವಲ್ಪ ಜನ ಸ್ವಲ್ಪ ಎಚ್ಚರಿಕೆ ಆಗಿದೆಯಾ? ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ದೇಶಪ್ರೇಮ ಆಗಿದ್ದರೆ ನೀವು ಬಾಯ್ಕಾಟ್ ಮಾಡಿ ನಿಲ್ಲಿಸ್ಬೇಕಾಗಿತ್ತು. ಸುನಿಲ್ ಗವಾಸ್ಕರ್ ಹೇಳಿದ್ರಲ್ಲ, ಕೇಂದ್ರ ಸರ್ಕಾರ ಮನ್ಸು ಮಾಡಿದರೆ ಇದನ್ನ ಸ್ಟಾಪ್ ಮಾಡ್ಬೋದಿತ್ತು ಅಂತ. ಇತಿಹಾಸದಲ್ಲಿ ನಾವು ಎಷ್ಟೊಂದು ಸತಿ ನಾವು ಬಾಯ್ಕಾಟ್ ಮಾಡಿದ್ದೀವಿ, ಮಾಡಿಲ್ಲ ಅಂತಿಲ್ಲ. ನಿಮ್ಮ ಮಗನಿಗೆ ದುಡ್ಡು ಮಾಡೋಕ್ಕೆ, ಬೆಟ್ಟಿಂಗ್ಗೆ, ಇದಕ್ಕೆ ನೀವು ಮಾಡ್ತಿದ್ದೀರಾ ಇವತ್ತು. ಅಸ್ಲಿ ನಿಜವಾಗ್ಲೂ ಯಾರಿಗೆ ಜನರ ಮೇಲೆ ಕಾಳಜಿ ಇದೆ, ಮಹಿಳೆಯರ ಮೇಲೆ ಯಾರಿಗೆ ಕಾಳಜಿ ಇದೆ, ಭಾರತೀಯರ ಮೇಲೆ ಯಾರು ಕಾಳಜಿ ಇದೆ ಅಂತ ಗೊತ್ತಾಗ್ತಿದೆ.